ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರ. ಭಾನುವಾರ ಅಂದರೆ ಸ್ವಲ್ಪ ಫ್ರೀಯಾಗಿರೋ ದಿನ, ಸ್ವಲ್ಪ ಲೇಟಾಗಿ ಇತ್ತು. ಫುಲ್ಲು ಯುಟಿಲಿಟಿ ಏರಿಯಾದಲ್ಲಿ ಸ್ವಲ್ಪ ಟಬ್ಬಲ್ಲಿ ನೀರು ಯಾವಾಗಲೂ ಇಟ್ಟಿರ್ತೀನಿ. ಬಟ್ಟೆ ಎಲ್ಲ ವಾಶ್ ಮಾಡಲಿಕ್ಕೆ ಇದೇ ಟಬ್ಬಿಂದಲೇ ವಾಶ್ ಮಾಡೋದು. ಹಾಗೆ ಡಸ್ಟ್ಬಿನ್ ಎಲ್ಲ ಇತ್ತು, ಅದನ್ನೆಲ್ಲ ನೀಟಾಗಿ ತೊಳೆದಿಟ್ಬಿಡೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ತುಂಬಾ ಮಳೆ, ಜೊತೆಗೆ ಸಿಕ್ಕಾಪಟ್ಟೆ ಕೋಲ್ಡು, ತುಂಬ ಗಾಳಿ ಬೀಸ್ತಾ ಇದೆ, ತುಂಬ ಮರಗಳೆಲ್ಲ ಬೀಳ್ತಾ ಇದೆ. ಆಮೇಲೆ ಅದ್ರ ಜೊತೆಗೆ ಈ ಶೀಟೆಲ್ಲ ಹಾಕಿರ್ತಾರಲ್ಲ ಮನೆಗೆ, ಅದನ್ನೆಲ್ಲ ಫುಲ್ಲು ಎಲ್ಲೆಲ್ಲಿ ಹೋಗಿ ಯಾರ ಮನೆ ಬಾಗಿಲು ಬೀಳ್ತಾ ಇದೆಯೋ, ಎಷ್ಟೋ ಜನ ಏಟಾಗಿದೆ, ಶೀಟೆಲ್ಲ ಹೋಗಿ ಬೀಳೋದು, ಕಿಟಕಿಗಳೆಲ್ಲ ಹಾರೋದು, ಸಿಂಟೆಕ್ಸ್ ಎಲ್ಲ ಬಿತ್ಕೊಂಡಿದೆ, ಆ ಥರ ಎಲ್ಲ ಆಗ್ತಾಯಿದೆ. ಸಿಕ್ಕಾಪಟ್ಟೆ ಗಾಳಿ ಇದೆ, ಜೊತೆಗೆ ಕೋಲ್ಡ್ ಅಂತೂ ತುಂಬ ತುಂಬ ತುಂಬಾ ಇದೆ ಅಂತಲೇ ಹೇಳ್ಬೋದು. ಬನ್ನಿ ಇವತ್ತು ಭಾನುವಾರದ ಲಾಗನ್ನು ಶುರು ಮಾಡೋಣ. ಯಾಕೆಂದರೆ ಪ್ರತಿದಿನವೂ ಹೆಣ್ಮಕ್ಳಿಗೆ ಕೆಲಸ ಮಾಡೋದಿದ್ದೇ ಇರುತ್ತೆ, ಜೊತೆಗೆ ಎಲ್ಲ ಪ್ರತಿಯೊಂದು ಕೆಲಸಗಳನ್ನು ನಾವೇ ಮಾಡ್ಕೋಬೇಕು. ಅವ್ರನ್ನ ಇವ್ರನ್ನ ಅಂತ ನಾವು ಕಾಯೋಂಗೆ ಇಲ್ಲ, ನಮ್ಮ ಕೆಲಸ ನಮಗೆ ಮಾಡ್ಕೊಳ್ತಾ ಹೋಗಬೇಕು. ಇವತ್ತು ದೋಸೆ ನೆನೆ ನೋಡಿದ್ರಲ್ಲ, ದೋಸೆಗೆ ನೆನೆ ಹಾಕಿದ್ದೆ. ನೈಟು ಅದನ್ನೆಲ್ಲನೂ ರುಬ್ಬಿಟ್ಟಿದ್ದೆ. ನೈಟ್ ಅಂತ ಏನಿಲ್ಲ, ಸುಮಾರು ನಾಲ್ಕೂವರೆ ನಾಲ್ಕೂವರೆ ಅಲ್ಲ ಐದು ಮುಕ್ಕಾಲು ಅನ್ಸುತ್ತೆ ನಾನು ರುಬ್ಬಿಟ್ಟಾಗ, ನಾಲ್ಕೂವರೆ ಅಂತ ಇದ್ದೀನಿ, ಐದು ಮುಕ್ಕಾಲು ರುಬ್ಬಿಟ್ಟಾಗ ಎಲ್ಲ ರುಬ್ಬಿಟ್ಟಿದ್ದೆ. ಚೆನ್ನಾಗಿ ಉಕ್ಕು ಬಂದಿತ್ತು. ಕಾರಣ ಏನಂದರೆ ಸ್ವಲ್ಪ ಅನ್ನ ಹಾಕಿದ್ದೆ, ರಾತ್ರಿ ಉಳಿದಿರೋ ಅನ್ನ ಇತ್ತು, ಅದು ಹಾಕಿದ್ದೆ, ಚೆನ್ನಾಗಿ ಉಕ್ಕು ಬಂದಿತ್ತು. ದೋಸೆಗೆ ಮಾಮೂಲಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು ಬೆಂಡೆಕಾಯಿ ಪಲ್ಯ, ದೋಸೆ. ಅದು ಅಲ್ದರ ಸಾಂಬಾರೇನು ಮಾಡೋಕ್ಕೆ ಹೋಗಲಿಲ್ಲ, ಬಸ್ಸಾರಿತ್ತು, ಸ್ವಲ್ಪ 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 ಎಲ್ಲ ಉಳ್ಕೊಂಡಿತ್ತಲ್ಲ, ಅದಕ್ಕೆ ಅಡ್ಜಸ್ಟ್ ಮಾಡಿಬಿಡೋಣ, ನೈಟ್ ಬೇಕಾದರೆ ಏನಾದರೂ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಭಾನುವಾರ ಸ್ವಲ್ಪ ಫ್ರೀಯಾಗಿರೋಣ ಅಂತ. ಯಾಕೆಂದರೆ ಬಟ್ಟೆಗಳು ಒಣಗ್ತಾ ಇಲ್ಲ, ಬಟ್ಟೆ ವಾಶ್ ಮಾಡೋಣ ಅಂತಂದರೆ ವಾಶ್ ಮಾಡದೇ ಇರೋಕ್ಕಾಗ್ತಾಯಿಲ್ಲ. ಒಂದು ಬಟ್ಟೆ ಒಣಗೋದಕ್ಕೆ ಹದಿನೈದು ದಿವಸ ತಗೊಳ್ತಾ ಇದೆ. ಈ ಬಟ್ಟೆಗಳನ್ನ ಈ ಸಲ ತೊಳೆದು ಹಾಕಿದ್ರೆ ಇನ್ನು ಹದಿನೈದು ದಿವಸ ತನಕ ಅದು ಮುಟ್ ಮುಟ್ಟೋ ಹಾಗೆ ಇಲ್ಲ. ಸ್ವಲ್ಪ ಏನಾದರೂ ತೆಳು ಬಟ್ಟೆಗಳು, ಈ ಪಾಲಿಸ್ಟರ್ ಬಟ್ಟೆಗಳಾದರೆ ಕಡಿಮೆ ಅಂದ್ರೂ ಆರರಿಂದ ಏಳು ದಿನ ಬೇಕು. ಈ ಥರ ಆಗ್ತಾಯಿದೆ. ಆದರೆ ಏನು ಮಾಡೋಕ್ಕಾಗೋದಿಲ್ಲ, ಎಲ್ಲನೂ ನಾವು ಹೇಗೆ ಮಾಡ್ಕೋಬೇಕು ಅದೇ ಥರನೇ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗೋದಂತೂ ಖಂಡಿತ. ಬನ್ನಿ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಸ್ವಂತ ನಿರ್ಧಾರ, ಒಂದು self decision ಅಂತ ನಾವು ಏನಂತ ಹೇಳ್ತೀವಿ, ಅದು ತುಂಬಾ ಮುಖ್ಯ. ಅದು ಹೆಣ್ಣಾಗಿರಲಿ ಗಂಡಾಗಿರಲಿ, ತಗೊಳ್ಳೋ ನಿರ್ಧಾರಗಳ ಮೇಲೆ ಅವ್ರ ಲೈಫು ಅವಲಂಬಿತವಾಗಿರುತ್ತೆ ಅಂತ ಅನ್ಬೋದು. ಕೆಲವರು ಅವ್ರ ಡಿಸಿಷನ್ನ ಬೇರೆಯವ್ರ ಮೇಲೆ ಬಿಟ್ಟಿರ್ತಾರೆ. ಏನು ಹೇಳು ನೀನೇ, ನೀನು ಏನು ಹೇಳ್ತೀಯೋ ಅದನ್ನು ನಾನು ಹಾಗೆ ಮಾಡ್ತೀನಿ ಅಂತಂದ್ಬಿಟ್ಟು ಇನ್ನೊಬ್ಬರ ಮೇಲೆ ಅವ ಒಂದು ಅವಲಂಬಿತವಾಗಿ ಅವ್ರ ಜೀವನನ ನಡೆಸ್ತಾ ಇರ್ತಾರೆ. ಕೆಲವೊಂದು ಸಲ ಒಳ್ಳೇದಾದ್ರೂ ನಿನ್ನಿಂದನೇ ಆಗಿದ್ದು ಅಂತಾರೆ, ಕೆಟ್ಟದಾದ್ರೂ ನಿನ್ನಿಂದನೇ ಆಗಿದ್ದು ಅಂತಾರೆ. ಇನ್ನು ಕೆಲವು ಕೆಲವರು ಏನಂತ ಹೇಳ್ತಾರೆ, ನನ್ನಿಂದ ಒಳ್ಳೇದಾಯಿತು ಅಂತಾರೆ. ಹಾಗೆ ನಾನೇ ಹೇಳಿದೆ ಬೇಡ ಅಂತ, ಆದರೂ ಆ ಕೆಲಸ ಮಾಡ್ದ, ಮಾಡಿದ್ಲು, ಅದರಿಂದ ಈ ಥರ ಆಯಿತು ಅಂತ ಹೇಳ್ತಾರೆ. ನಿಜಕ್ಕೂ ಒಬ್ಬ ಮನುಷ್ಯ ತನಗೆ ಒಂದು ಸ್ವಂತವಾಗಿ ಒಂದು ನಿರ್ಧಾರವನ್ನು ಮಾಡ್ತಾನೆ, ಒಂದು ನಿರ್ಧಾರವನ್ನು ತಗೊಳ್ತಾನೆ ಅಂತಂದರೆ ಅವನು ಎಷ್ಟು ಬಗೆಯಾಗಿ ಯೋಚನೆ ಮಾಡಿರ್ಬೋದು, ಅವನು ಎಲ್ಲ ರೀತಿಯೂ ಯೋಚನೆ ಮಾಡಿರ್ತಾನೆ ಪ್ರತಿಯೊಂದೂ. ಯಾ ಯಾಕೆಂದರೆ ಇನ್ನೊಬ್ಬರು ಹೇಳಿ ನಾವು ನಿರ್ಧಾರಗಳನ್ನು ತಗೋ ಬದಲು ತಗೊಳ್ಳೋ ಬದಲು ಅಥವಾ ಇನ್ನೊಬ್ಬರ ಕೈಲಿ ಹೇಳಿಸಿ ತಗೊಳ್ಳೋ ಬದಲು ನಮ್ಮ ಸ್ವಂತಿಕೆಯಿಂದ ನಾವು ತಗೊಂಡಾಗ ಅಲ್ಲಿ ಪ್ರತಿಯೊಂದು ಇರುತ್ತೆ. ಲಾಭ ಬರ್ಬೋದು, ನಷ್ಟ ಆಗ್ಬೋದು. ಲಾಭ ಆದಾಗ ಖುಷಿಯಿಂದ ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. ನಷ್ಟ ಆದಾಗ ಅದನ್ನು ಅಲ್ಲೇ ಬಿಟ್ಟು ಬೇರೆ ಹೆಜ್ಜೆನ, ಬೇರೆ ದಾರಿನ ಸೃಷ್ಟಿ ಮಾಡ್ಕೋಬೋದು. ತನ್ನ ತಾನೇ ತನ್ನ ಜೀವನದಲ್ಲಿ ಅವಮಾನಗಳು, ಬಹುಮಾನಗಳು ಎಲ್ಲ ಸಿಗುತ್ತೆ. ಪ್ರತಿಯೊಂದು ನಿರ್ಧಾರಗಳು ಸುಖವಾಗಿರಬೇಕು ಅಂತಲೇ ಇರೋದಿಲ್ಲ, ಪ್ರತಿಯೊಂದು ನಿರ್ಧಾರಗಳಲ್ಲಿ ಗೌರವ ಸಿಗಬೇಕು ಅಂತ ಅನ್ನೋದಿಲ್ಲ. Self respect, self decision ತುಂಬ ಕಷ್ಟ. ಯಾರೇ ಆದ್ರೂ ಇವೆರಡೂ self respect ಅನ್ನೋದು ಸಿಗೋದು ತುಂಬ ಕಷ್ಟ. ಯಾಕಂದರೆ ಇವತ್ತಿದ್ದು ರೆಸ್ಪೆಕ್ಟು ನಾಳೆ ಇರೋದಿಲ್ಲ. ನಮ್ಗೆ ಯಾವಾಗಲೂ ನಮ್ಗೆ ಗೌರವ ಕೊಡಬೇಕು ಅಂತಂದರೆ ಖಂಡಿತ ಅದು ಸಾಧ್ಯ ಇಲ್ಲ. ಆಯಾ ಒಂದು ಅಭಿರುಚಿಗೆ ತಕ್ಕ ಹಾಗೆ ಖಂಡಿತವಾಗ್ಲೂ ಗೌರವ ಸಿಗುತ್ತೆ. ಒಂದು ನಾವು ಡಿಸಿಷನ್ನ ನಾವೇನು ತಗೋತೀವಿ ಲೈಫಲ್ಲಿ, ಅದು ಒಳ್ಳೆಯದು ಆಗಿರ್ಬೋದು, ಕೆಟ್ಟದ್ದು ಆಗಿರ್ಬೋದು. ನಾವು ಡಿಸಿಷನ್ ತಗೋಬೇಕಾದ್ರೆ ನಾವು ನನ್ನ ದಾರಿ ಕೆಟ್ಟದಿದೆಯಾ, ಒಳ್ಳೇದಿದೆಯಾ, ಅಥವಾ ಅಲ್ಲಿ ನನ್ನ ಮರ್ಯಾದೆ ಸಿಗುತ್ತಾ ಸಿಗಲ್ವಾ, ಇದೆಲ್ಲನೂ ಆಲೋಚನೆ ಮಾಡಿ ತಗೋಬೇಕಾಗತ್ತೆ. ತಗೊಂಡಾಗ ಏನಾಗುತ್ತೆ, ಪ್ರತಿಯೊಂದು ನಿರ್ಧಾರಗಳು ಸಹ ನಮಗೆ ಕಲ್ಲಂಗಿರೋದು ನಿರ್ಧಾರ ಸಹ ಹೂನಂಗೆ ನಮಗೆ ಕಾಣಿಸ್ಲಿಕ್ಕೆ ಒಂದು ರೀತಿ ಗೋಚರಿಸೋದಕ್ಕೆ ಶುರುವಾಗುತ್ತೆ. ಮಹಿಳೆಯರು ಎಷ್ಟೋ ಜನ ನಾವು ಅಂದ್ಕೊಂಡಿರ್ತೀವಿ, ನಾನೇನು ನಿರ್ಧಾರ ತಗೊಳಕ್ಕೆ ಆಗ್ತಾ ಇಲ್ಲ, ನಾನು ಕೆಲ್ಸಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ, ನಮ್ಮ ಅಮ್ಮನ ಕೇಳಬೇಕು, ನಮ್ಮ ಅಪ್ಪನ ಕೇಳಬೇಕು, ನನ್ನ ಗಂಡನ ಕೇಳಬೇಕು, ನಮ್ಮ ಅತ್ತೆ ಮಾವನ ಕೇಳಬೇಕು, ನಾನು ನಿರ್ಧಾರ ಮಾಡೋಕ್ಕಾಗೋದಿಲ್ಲ ಅಂತ. ಅದೇ ನೀವು ಒಂದು ನಿರ್ಧಾರ ಮಾಡಿ ನೀವು ಎಜುಕೇಷನ್ ಮಾಡಿಕೊಂಡು ನೀವು ಕೆಲಸಕ್ಕೆ ಸೇರೋದೇ ಆದರೆ ಒಂದು self respect ಅಂತ ಏನಿರುತ್ತೋ ಅದು ನಿಮಗೆ ನೀವೇ ಕೊಟ್ಕೊಳ್ತೀರಾ, ನಿಮಗೆ ನೀವೇ ಸಿಗುತ್ತೆ. ಮೊದಲನೇದಾಗಿ ಇನ್ನೊಬ್ಬರನ್ನ ಡಿಸಿಷನ್ನ ಕಾಯೋ ಬದಲು, ಇನ್ನೊಬ್ಬರ ರೆಸ್ಪೆಕ್ಟನ್ನು ಕಾಯೋ ಬದಲು ಮೊದಲನೇದಾಗಿ ನಮಗೆ ನಾವು ನಿರ್ಧಾರಗಳನ್ನು ತಗೋಬೇಕು. ನಮ್ಮ ಬದುಕಿಗೆ ನಮ್ಮನ್ನು ನಾವು ಗೌರವ ಕೊಟ್ಕೋಬೇಕು. ಯಾವತ್ತು ನಾವು ಗೆದ್ದಾಗೂ ನಾವು ಬೆನ್ನು ತಟ್ಕೋಬೇಕು, ಸೋತಾಗೂ ಬೆನ್ನು ತಟ್ಕೋಬೇಕು. ಕೆಲವ್ರ ಕಣ್ಣಿಗೆ ನಾವು ಮಾಡೋ ಕೆಲವು ಕೆಲಸಗಳು ಕೆಟ್ಟದಾಗಿ ಕಾಣಿಸುತ್ತೆ, ಆದರೆ ನಮ್ಮ ಒಳ ಮನಸ್ಸು ಗೊತ್ತಿರುತ್ತೆ ನಾನು ಮಾಡಿರೋ ಕೆಲಸ ಸರಿ ಇದೆ ಇದು ಅಂತ. ಅವಾಗ ನೋಡೋರು ನಮ್ಮನ್ನು ಹೀಯಾಳಿಸ್ಬೋದು, ಬೈಬೋದು, ಗೌರವ ಕೊಡದೆ ಮಾತಾಡ್ಬೋದು. ನೀವು ಅದಕ್ಕೆ ಆಗ ಯೋಚನೆ ಮಾಡೋದಿಲ್ಲ, ಅವ್ರಿಗೇನು ಗೊತ್ತು, ನನ್ನ ನಿರ್ಧಾರ ನನಗೆ ಗೊತ್ತಿದೆ, ನಾನು ಏನು ಮಾಡಿದ್ದೀನಿ ಅಂತ. ಅದನ್ನೇ ಹೇಳೋದು ಒಂದು self respect. ನಮ್ಮನ್ನು ನಾವು ಗೌರವವನ್ನು ಕೊಟ್ಕೋಬೇಕು. ಬೇರೆಯವರು ನಮ್ಮ ಬೆನ್ನು ತಟ್ಟೋದು ಬೇಡ, ಬೆನ್ನು ತಟ್ಟೋ ಬದಲು ಬೆನ್ನಿಗೆ ಚೂರಿ ಹಾಕಿ ಹೋಗ್ತಾರೆ. ನಮಗೆ ನಾವು ಗೌರವ ಕೊಟ್ಕೊಂಡು ನಮ್ಮ ಬೆನ್ನು ನಾವು ತಟ್ಕೊಂಡಾಗ ತುಂಬಾ ಖುಷಿ ಕೊಡುತ್ತೆ. ಒಂದು ಏನಂತಂದರೆ, ನಮ್ಮನ್ನು ನಾವು ಗೌರವ ಕೊಟ್ಕೊಂಡಾಗ ಆ ಗೌರವದಲ್ಲಿ ಯಾವುದೇ ಒಂದು ಕಲ್ಮಶ ಇರೋದಿಲ್ಲ. ಅದೇ ಬೇರೆಯವರಿಂದ ಸಿಗ್ತಕ್ಕಂತಹ ಗೌರವ ಏನಿರುತ್ತೆ ಅಲ್ಪ ಕಾಲ ಆಯಸ್ಸೋದಕ್ಕೆ, ಕೊನೆಯವರೆಗೂ ಖಂಡಿತ ಇರೋದಿಲ್ಲ. ಅದನ್ನು ಯಾವತ್ತಿಗೂ ಬಯಸೋದಕ್ಕೆ ಹೋಗಬೇಡಿ. ನಿಮ್ಮ ನಿರ್ಧಾರಗಳು, ನಿಮ್ಮ ರೆಸ್ಪೆಕ್ಟು ನಿಮಗೆ ಇರಲಿ ಅಂತ ನಾವು ಬಯಸಬೇಕು. ಒಂದು ಒಳ್ಳೆ ಮಗನಿಗೆ ಒಂದು ಸ್ಕೂಲಿಗೆ ಸೇರಿಸ್ತಾ ಇದ್ದೀನಿ ಅಂತ ನೀವು ನಿರ್ಧಾರ ಮಾಡಿದಾಗ ಅಕ್ಕಪಕ್ಕದವ್ರು ಅದಕ್ಕೆ ಕಲ್ಲು ಹಾಕ್ಬೋದು, ಇದಕ್ಕೆ ಬೇಡ ಅದಕ್ಕೆ ಸೇರಿಸು ಅನ್ಬೋದು, ಅಥವಾ ನಿನ್ ನಿಮ್ಮ ಗಂಡ ಒಡವೆ ಇಲ್ಲ ಅನ್ನೋದು, ಒಡವೆ ಅಂತಂತೀನಿ ಸಾರಿ, ದುಡ್ಡಿರೋದಿಲ್ಲ ಬೇಡ, ತುಂಬ ಕಾಸ್ಟ್ಲಿ ಆ ಕಾಲೇಜು ಅಂತ ಅನ್ಬೋದು, ಇದೇ ಎಜುಕೇಷನ್ ಓದ್ ಓದಬೇಕು ಅವನು, ಬೇರೆ ಇನ್ಯಾವುದಕ್ಕೂ ಸೇರಿಸು ಅಂತ ಅನ್ಬೋದು. ನಿಮ್ಮ ನಿರ್ಧಾರ ನಿಮ್ಮ ಕೈಯಲ್ಲೇ ಇರುತ್ತೆ. ಆವಾಗ ನೀವು ಅಕ್ಕಪಕ್ಕದವ್ರನ್ನ ಕೇಳಿ ನಿರ್ಧಾರ ಮಾಡಿದ್ರೆ ಖಂಡಿತ ತಪ್ಪೋದು. ಕೆಲವರು ಹೊಟ್ಟೆ ಕಿಚ್ಚಿಗೋಸ್ಕರ ನನ್ನ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ, ಅವ್ರ ಮಕ್ಕಳು ಓದಬಾರ್ದು ಅನ್ನೋ ಹೊಟ್ಟೆ ಕಿಚ್ಚಿಗೋಸ್ಕರ ಕಲ್ಲು ಹಾಕೋರು ಇರ್ತಾರೆ. ಖಂಡಿತ ಅಕ್ಕಪಕ್ಕದವ್ರನ್ನ ಕೇಳಬೇಡಿ, ನಿಮ್ಮ ಸ್ವಂತ ನಿರ್ಧಾರವನ್ನು ಮಾಡಿ. ನಾನು ನನ್ನ ಮಗನ್ನ ಕಾಲೇಜು ಸೇರಿಸ್ತೀನಿ, ಈ ಈ ವರ್ಷ ಇಷ್ಟು ಫೀಸ್ ಆಗುತ್ತೆ, ಮುಂದಿನ ವರ್ಷ ಇಷ್ಟು ಫೀಸ್ ಆಗುತ್ತೆ, ಎಕ್ಸ್ಟ್ರಾ ಖರ್ಚುಗಳು ಏನೇನು ಬರ್ಬೋದು, ಅದಕ್ಕಿಂತ ಎಕ್ಸ್ಟ್ರಾ ಖರ್ಚುಗಳು ಏನೇನು ಬರ್ಬೋದು, ಆ ಖರ್ಚನ್ನು ನಿಭಾಯಿಸೋದಕ್ಕೆ ನಾನೇನು ಮಾಡಬೇಕು, ನನ್ನ ಕೈ ನಿಭಾಯಿಸೋಕ್ಕಾಗುತ್ತಾ, ಅದೆಲ್ಲನೂ ನೀವು ಒಂದು ಡಿಸಿಷನ್ ತಗೊಂಡಾಗ ಅದೆಲ್ಲ ಇರುತ್ತೆ ಅದರಲ್ಲಿ. ನೀವೇನೋ ಒಂದು ಹೇಳ್ತೀರಾ, ಏನೋ ಒಂದು ಆಗುತ್ತೆ ರೀ, ಆಗುತ್ತೆ, ಮಗನ್ನ ಸೇರಿಸಿ, ನಾನಿದ್ದೀನಿ ಜವಾಬ್ದಾರಿ, ನಾನಿದ್ದೀನಿ ಅಂತ ಎಷ್ಟೋ ಹೆಣ್ಮಕ್ಳುಗಳು ಗಂಡಗೆ ಹೇಳ್ತಾರೆ. ಆಗ ಆಕೆ ತಲೆ ಒಳಗಡೆ ಯಾರೋ ಕೊಡ್ತಾರೆ, ಗಂಡ ಸಂಪಾದನೆ ಮಾಡ್ಕೊಡ್ತಾರೆ, ತಂದೆ ತಾಯಿ ಸಂಪಾದನೆ ಮಾಡ್ಕೊಡ್ತಾರೆ ಅಂತ ಖಂಡಿತ ಆಲೋಚನೆ ಮಾಡಿರಲ್ಲ. ಆಕೆ ಗೊತ್ತಿದೆ, ನಾನು ಮುಂದಕ್ಕೆ ದುಡಿಮೆ ಮಾಡೋಕ್ಕೆ ಹೋಗ್ತೀನಿ, ನಾನು ಈ ಥರ ಸಂಪಾದನೆ ಮಾಡ್ತೀನಿ, ಈ ಕಡೆಯಿಂದ ಇನ್ನೂ ಸ್ವಲ್ಪ ದುಡ್ಡು ಬರುತ್ತೆ, ಇವ್ರ ಹತ್ರ ಸ್ವಲ್ಪ ದುಡ್ಡು ಇಸ್ಕೊಂಡು ಅವನ ಎಜುಕೇಷನ್ ಕಟ್ಟಿ ಆಮೇಲೆ ಈ ಥರ ನಾವು ಬೆಳೆ ಬೆಳೆದಾಗ ಕೊಟ್ಕೋಬೋದು, ಇನ್ಯಾವ ಕಡೆಯಿಂದ ದುಡ್ಡು ಬಂದಾಗ ಸಾಲ ತೀರ್ಸ್ಕೋಬೋದು, ಅಥವಾ ನಾನು ಕೆಲ್ಸಕ್ಕೆ ಹೋಗಿ ನಾನು ಸಾಲ ತೀರಿಸ್ತೀನಿ, ಈ ಥರ ಎಲ್ಲ ನಿರ್ಧಾರಗಳು ಅವ್ರಿಗೆ ಗೊತ್ತಿರುತ್ತೆ. ಅದೇ ನೀವು ಇನ್ನೊಬ್ಬರನ್ನ ಹೋಗಿ ಕೇಳಿದಾಗ ನನ್ನ ನನ್ನ ಮಗನಿಗೆ ಈ ಥರ ಓದಬೇಕು ಅಂತಿದ್ದೀನಿ, ಯಾವ ಚೆನ್ನಾಗಿದೆ ಎಜುಕೇಷನ್ ಇಲ್ಲಿ ಸೇರಿಸ್ಬೇಕು ಅಂತ ಇದ್ದೀನಿ ಅಂದ್ಕೊಂಡು ನೀವು ಅವ್ರ ಮೇಲೆ ಭಾರ ಬಿಟ್ಟಾಗ ಏನಾಗುತ್ತೆ ಗೊತ್ತಾ, ನಿಮಗೆ ಕೆಲ ಕೆಲ ನಿರ್ಧಾರಗಳು ಮಾಡೋದಕ್ಕೆ ಕಣ್ಣೇ ಕಾಣೋದಿಲ್ಲ, ದಾರಿನೂ ಸಹ ಕಾಣಿಸೋದಿಲ್ಲ, ಕೆಲವೊಂದು ಆಲೋಚನೆ ಮಾಡೋ ಶಕ್ತಿನೂ ಇರೋದಿಲ್ಲ, ನಮ್ಮ ಕಣ್ಣಿಗೆ ಕಾಣಬೇಕಾಗಿರೋ ದಾರಿಗಳೆಲ್ಲ ಮುಚ್ಕೊಂಡೋಗಿರ್ತವೆ. ಅದಕ್ಕೆ ಏನೇ ಹೇಳ್ತಾ ಇರೋದು, ಡಿಸಿಷನ್ ಅನ್ನೋದು ತುಂಬ ಮುಖ್ಯ. ಹೆಣ್ಮಕ್ಳಿಗಾದ್ರಾದ್ರೂ ಅಷ್ಟೇ, ಗಂಡು ಮಕ್ಳಿಗಾದ್ರೂ ಅಷ್ಟೇ. ಎಷ್ಟೋ ಮ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ನೀಚ ಗಂಡನ ದೇವ್ರು ಕೊಟ್ಟಿರ್ತಾರೆ, ನೀಚ ಹೆಂಡತಿಯನ್ನು ಕೊಟ್ಟಿರ್ತಾರೆ, ಜೀವನನೇ ಮಾಡೋಕ್ಕಾಗೋದಿಲ್ಲ, ಮರ್ಯಾದೆ ಹೋಗುತ್ತೆ, ನನ್ನ ನನ್ನ ಮಕ್ಕಳಿಗೆ ತಂದೆ ಇಲ್ಲದಂಗೆ ಆಗುತ್ತೆ, ತಾಯಿ ಇಲ್ಲದಂಗೆ ಆಗುತ್ತೆ. ಅವಳು ಕಷ್ಟ ಕೊಟ್ಟರು ಪರವಾಗಿಲ್ಲ, ಅವನು ಕಷ್ಟ ಕೊಟ್ಟರು ಪರವಾಗಿಲ್ಲ, ಅವಳ ಜೊತೆನೇ ಜೀವನ ಮಾಡಬೇಕು, ಅವನ ಜೊತೆನೇ ಜೀವನ ಮಾಡಬೇಕು ಅಂದ್ಕೊಂಡು ತಮ್ಮ ತಾವೇ ನೋಯಿಸ್ಕೊಂಡು ತ ಅವನ ರೋಡ್ ನಿಂತ್ಕೊಂಡು ಅವ್ರ ಮರ್ಯಾದೆನ ತೆಗಿತಾ ಇರ್ತಾರೆ. ತಮ್ಮ ತಾವೇ ಅವ್ರ ಮರ್ಯಾದೆನ ಅವ್ರು ತಗೊಂಡು ಅವ್ರು ನೊಂದ್ಕೊಂಡು ಯಾವ ನಿರ್ಧಾರನೂ ತಗೊಳಕ್ಕಾಗದೆ ಅವನ ಜೊತೆಯಲ್ಲಿ ಹೇಗಾಡ್ತಾ ಇರ್ತಾರೆ. ಅಂದರೆ ಜೀವನ ಪೂರ್ತಿ ನರಳಾಡ್ತಾ ಇರ್ತಾರೆ, ಒಂದು ನಿರ್ಧಾರವನ್ನು ತಗೊಳಕ್ಕಾಗಲ್ಲ. ಅವ್ರು ನೋಡಿದ್ರೆ ಇವ್ರು ನೋಡಿದ್ರೆ ಭಯ, ಅವ್ರು ನೋಡಿದ್ರೆ ಗೌರವ ಕೊಡೋದಿಲ್ಲ, ಇವ್ರು ಏನು ಅನ್ಕೊಳ್ತಾರೋ ಇವ್ರು ಏನು ಅನ್ಕೊಳ್ತಾರೋ ಅಂತ ನಿರ್ಧಾರ ತಗೊಳ್ಳದೆ ಒದ್ದಾಡ್ತಾರೆ. ಅದೇ ಒಂದು ಡಿಸಿಷನ್ ತಗೊಳ್ಳೋ ಹೆಣ್ಮಕ್ಳು ಏನು ಮಾಡ್ತಾರೆ ಗೊತ್ತಾ, ತಮ್ಮ ನಿರ್ಧಾರವನ್ನು ಇವನು ಕಟ್ಕೊಂಡು ನನ್ಗೇನು ಆಗಬೇಕು, ನೀಚ ಗಂಡನ್ನ ನೀಚ ಹೆಂಡತಿ ಕಟ್ಕೊಂಡು ಏನಾಗಬೇಕು, ಡಿವರ್ಸ್ ಕೈ ಕೊಟ್ಟು ಡಿವರ್ಸ್ ಕೊಟ್ಟು ಒಂದು ಕೆಲಸ ಅಂತ ಸೇರಿಸ್ಕೊಂಡು ಸೇರಿಕೊಂಡು ಒಂದು ಹತ್ತು ರೂಪಾಯಿ ಇದ್ರೂ ನಾವು ಜೀವನ ಮಾಡ್ಬೋದು, ಸಾವಿರ ರೂಪಾಯಿ ಬೇಡ ನನಗೆ, ಹತ್ತು ರೂಪಾಯಿ ಇದ್ರೂ ನಾನು ಒಂದು ದಿನದ ಜೀವನ ಕಳಿತೀನಿ ಅಂತ ಒಂದು ನಿರ್ಧಾರ ಮಾಡಿ ಆಕೆ ಒಂದು ನಿರ್ಧಾರವನ್ನು ತಗೋತಾಳೆ. ಆ ನಿರ್ಧಾರದಲ್ಲಿ ನೋವಿರುತ್ತೆ, ನಲಿವಿರುತ್ತೆ, ಸಂತೋಷ ಇರುತ್ತೆ, ದುಃಖ ಇರುತ್ತೆ, ಕಣ್ಣೀರಿರುತ್ತೆ.
ಸನ್ ಏನಂತ ಹೇಳ್ತಾರೆ, ಒಂದು ಹೇದುಸಿರಿರುತ್ತೆ, ಎಲ್ಲ ಇರುತ್ತೆ. ಆ ನಿರ್ಧಾರ ತಗೊಂಡಾಗ ಆಕೆಗೆ ಬೇರೆಯವರು ಬೈದಾಗಲೂ ಸಹ ಅವಳು ಆಲೋಚನೆ ಮಾಡ್ತಾಳೆ, ಅವನು ಆಲೋಚನೆ ಮಾಡ್ತಾನೆ, ಅವಳಿಂದ ನಾನು ತುಂಬ ಕಷ್ಟಪಟ್ಟೆ, ಅವನಿಂದ ನಾನು ತುಂಬ ಕಷ್ಟಪಟ್ಟೆ, ಇವ್ರಿಗೆ ಏನು ಗೊತ್ತು ನಾ ತಗೊಂಡಿರೋ ನಿರ್ಧಾರ ನನಗೆ ಸರಿ ಇದೆ ಅಂತ. ಅದೇ ಆ ನಿರ್ಧಾರನ ಇನ್ನೊಬ್ರು ಕೈ ಕೊಟ್ಟು ಅವರೇ ಹೇಳ್ತಾರೆ ಬೇಡ ಬಿಡೋದು, ನೀ ಕಟ್ಕೊಂಡಿರು ಅಂತ ಅಂದಾಗ ಆ ನೋವನ್ನ ನೀವೆಷ್ಟು ಅನುಭವಿಸ್ತಿದ್ರಿ. ನಿರ್ಧಾರವನ್ನು ಬೇರೆಯವ್ರು ಮಾಡೋದಕ್ಕೆ ಕೊಟ್ರಿ ನೀವು, ನಿಮ್ಮ ನಿರ್ಧಾರ ನೀವು ತಗೊಂಡಿದ್ದೆ ಇರೋದೇ ಆದರೆ ಬೇಗನೆ ತಗೋಬೋದಾಗಿತ್ತು, ಇನ್ನೂ ಚೆನ್ನಾಗಿರ್ತಿದ್ರಿ. ಅದೇ ಬೇರೆಯವ್ರಿಗೆ ಆ ನಿರ್ಧಾರ ನಿರ್ಧಾರ ಕೊಟ್ಟಾಗ ಆ ನಿರ್ಧಾರಕ್ಕೆ ಅವ್ರು ಏನು ಉತ್ತರ ಕೊಟ್ಟರು? ಮಕ್ಕಳಿದ್ದಾರೆ, ಮಕ್ಕಳು ತಂದೆ ಬೇಕು, ಮಕ್ಕಳಿಗೆ ಅಪ್ಪ ಅನ್ನಿಸ್ಕೊಂಡಿರೋರು ಬೇಕು, ಮುಂದೆ ಹೆಣ್ಮಕ್ಳು ಮದುವೆ ಆದಂಥ ಕಾಲಕ್ಕೆ ಅಪ್ಪ ಅನ್ನಿಸ್ಕೊಂಡಿರೋನು ಬಂದು ದಾರೆ ಎರಿಬೇಕು, ಅಮ್ಮ ಅನ್ನಿಸ್ಕೊಂಡು ಬಂದಿರೋ ದಾರೆ ಎರಿಬೇಕು. ಹಾಗಾಗಿ ಅಮ್ಮ ಅಪ್ಪ ಅಪ್ಪನಿಗೆ ಅಮ್ಮನ ಬಿಡೋದು ಬೇಡ, ಆ ಅಮ್ಮನಿಗೆ ಅಪ್ಪನ ಬಿಡೋದು ಬೇಡ, ಇಬ್ಬರು ಜೊತೆಯಾಗಿರೋದಕ್ಕೆ ಬ ಇರಿ ಅಂತ ಬುದ್ಧಿವಾದ ಹೇಳ್ತಾರೆ. ನೋವನ್ನು ಅನುಭವಿಸಿರೋರು ಯಾರು? ನೀವಲ್ವಾ? ಹಾಗಾಗಿ ಕೆಲವು ಗಟ್ಟಿಗಿತ್ತಿ ಹೆಣ್ಮಕ್ಳು ಅವ್ರವ್ರ ನಿರ್ಧಾರಗಳು, ಅವ್ರವ್ರ ಜೀವನ ನಿರ್ಧಾರಗಳನ್ನು ತುಂಬ ಈಸಿಯಾಗಿ ತಗೋತಾರೆ, ತುಂಬ ಈಸಿಯಾಗಿ ಅದನ್ನು ಬಗೆಹರಿಸ್ಕೊಳ್ತಾರೆ. ಏಕೆಂದರೆ ಜೀವನ ಬೆಟ್ಟದಂಗೆ ನಾವು ನೋಡಿಕೊಂಡ್ರೆ ಬೆಟ್ಟದ ಹಾಗೆ ಇರುತ್ತೆ ಖಂಡಿತವಾಗ್ಲೂ. ಅದನ್ನು ಸಿಂಪಲಾಗಿ ಮಲ್ಲಿಗೆ ಹೂ ಥರ ನಾವು ನೋಡ್ಕೋಬೇಕಾಗತ್ತೆ. ಮಕ್ಕಳಿಗೆ ಎಜುಕೇಷನ್ ಮಾಡಬೇಕಾದ್ರೆ ಇನ್ನೊಬ್ಬರನ್ನ ಕೇಳೋದು, ಮದುವೆ ಮಾಡಬೇಕಾದ್ರೆ ಇನ್ನೊಬ್ಬರನ್ನ ಅವನ ಹತ್ರ ಒಂದು ಸ್ವಲ್ಪ ಇಸ್ಕೊಳ್ಳೋಣ, ಇವನ ಹತ್ರ ಇಸ್ಕೊಳ್ತಾನೆ, ನೀವು ಕೊಡ್ತೀರಾ, ನನ್ನ ಮಗಳು ಮದುವೆ ಮಾಡ್ತೀನಿ, ಮುಂದಿನ ವರ್ಷ ಸಾಲ ತೀರಿಸ್ತೀನಿ, ನೀವೊಂದು ಐದು ಲಕ್ಷ ಕೊಡಿ, ಈ ರೀತಿ ಎಲ್ಲ ಖಂಡಿತ ತಪ್ಪು. ಯಾಕಂದರೆ ಕೆಲವೊಂದು ಆಸ್ತಿ ತಗೋಬೇಕಾದ್ರೂ ಅಷ್ಟೇ ಎಷ್ಟೋ ಜನನ ಕೇಳ್ತಾರೆ ದುಡ್ಡನ್ನು, ಇದ್ರೂ ಸಹ ಕೆಲವು ಕೊಡೋದಿಲ್ಲ. ಯಾಕೆಂದರೆ ಹೊಟ್ಟೆ ಕಿಚ್ಚಿರುತ್ತೆ ಅವ್ರಿಗೆ. ಎಲ್ಲ ಆಸ್ತಿ ತೊಗೊಂಡ್ಬಿಡ್ತಾರೋ, ಮನೆ ತೊಗೊಂಡ್ಬಿಡ್ತಾರೋ, ಸೈಟ್ ತೊಗೊಂಡು ಮನೆ ಕಟ್ಬಿಡ್ತಾರೋ, ಒಡವೆ ಮಾಡಿಸ್ಕೊಂಡ್ಬಿಡ್ತಾರೋ, ಗಾಡಿ ತೊಗೊಂಡ್ಬಿಡ್ತಾರೋ ಅಂತ ಅಂದ್ಕೊಂಡು ನಿಮ್ಮ ಎದುರುಗಡೆನೆ ಚೆನ್ನಾಗಿರ್ತಾರೆ, ನಿಮ್ಮಿಂದನೇ ದ್ರೋಹ ಬಗೀತಿರ್ತಾರೆ. ನಿಮ್ಮ ನಿರ್ಧಾರ ನಿಮಗಿರಬೇಕು. ನಾನು ಸಾಲ ಮಾಡಿದ್ರೆ ನಾನು ಎಲ್ಲಿನ ಯಾವ ಕಡೆಯಿಂದ ತೀರಿಸ್ತೀನಿ, ಹೆಂಗೆ ತೀರಿಸ್ಬೋದು, ನಾ ಕೆಲ್ಸಕ್ಕೆ ಹೋಗಿ ತೀರಿಸ್ಬಹುದಾ, ಬೇರೆ ಕಡೆಯಿಂದ ಇನ್ಯಾವುದಾದ್ರೂ ಆದಾಯ ಇದೆಯಾ, ಹೌದಾ, ಈ ಥರ ನಾವು ಈ ಆ ಒಂದು ನಿರ್ಧಾರವನ್ನು ಮಾಡಿ, ಅಂದರೆ ಆಲೋಚನೆಯನ್ನು ಮಾಡಿ ಒಂದು ನಿರ್ಧಾರಕ್ಕೆ ಬರ್ತೀರಾ. ಬೇರೆಯವ್ರ ಹತ್ರ ಹೇಳಲ್ಲ. ಆವಾಗ ನೀವು ಕೆಲವೊಂದು ನಿರ್ಧಾರಗಳನ್ನು ಇನ್ನೊಬ್ರ ಹತ್ರ ಹಂಚ್ಕೊಳ್ಳೋಕೆ ಆಗೋದಿಲ್ಲ, ಕೆಲವೊಂದು ಗುಟ್ಟುಗಳು ಇರುತ್ತೆ ಆ ನಿರ್ಧಾರಗಳಲ್ಲಿ, ಹಂಚ್ಕೊಳ್ಳೋದಕ್ಕಾಗೋದಿಲ್ಲ. ಆಗ ಒಂದು ನಿರ್ಧಾರಕ್ಕೆ ಬರ್ತೀರಾ. ನಿರ್ಧಾರಕ್ಕೆ ಬಂದು ನೀವು ಸೈಟ್ ತಗೊಳ್ಳೋದಕ್ಕೋ, ಮನೆ ತಗೊಳ್ಳೋದಕ್ಕೋ, ಜಮೀನು ತಗೊಳ್ಳೋದಕ್ಕೆ ಕೈ ಹಾಕ್ದಾಗ ನೂರೆಂಟು ಜನ ಅಡ್ಡಿ ಅಡೆತಡೆಗಳಾಗುತ್ತೆ. ಆವಾಗ ಒಂದು ಆ ಪತ್ರಗಳೆಲ್ಲ ನೋಡಿ, ಹೆಣ್ಮಕ್ಳಾಗಲಿ ಗಂಡು ಮಗಳಾಗಲಿ ನೋಡಿ, ಇದು ಕರೆಕ್ಟಾಗಿದೆ, ನಾನು ಗೆಲ್ತೀನಿ ಅಂತ ನೀವು ಕೈ ಹಾಕಿ ನಿಂತು ಅದನ್ನು ಸಾಧನೆ ಮಾಡಿದಾಗ ನಿಮ್ಮನ್ನು ಬೆನ್ನಿಂದ ಹೊಗಳೋರು ತುಂಬ ಜನ ಇದ್ದಾರೆ. ಏ ಪರವಾಗಿಲ್ಲ ಕಣ, ಸೈಟ್ ತಗೊಂಡ, ಮನೆ ಕಟ್ ತಗೊಂಡ, ಪರವಾಗಿಲ್ಲ ಚೆನ್ನಾಗಿದ್ದಾರೆ ಕಣೋ ಅಂತ ಹೇಳ್ತಾರೆ. ಅದೇ ನೀವು ಇನ್ನೊಬ್ಬರು ನಿರ್ಧಾರ ಮಾ ನಿರ್ಧಾರಕ್ಕೆ ಇನ್ನೊಬ್ಬರ ಮೇಲೆ ಬಿಟ್ಟಾಗ, ಇನ್ನೊಬ್ಬರ ಮೇಲೆ ಆ ನಿರ್ಧಾರವನ್ನು ವಹಿಸಿದಾಗ, ನನ್ನಿಂದ ತಗೊಂಡ್ಲು, ನಾನು ಅವಳು ದಾರಿ ತೋರಿಸ್ದೆ, ಅವನು ದಾರಿ ತೋರಿಸ್ದೆ, ನೀ ಸೈಟ್ನ ನಾನೇ ತೆಗೆಸ್ಕೊಟ್ಟಿದ್ದು, ನಾನೇ ತಗೋ ಚೆನ್ನಾಗಿದೆ ಅಂತ ಹೇಳ್ದೆ, ಇವರೆಲ್ಲಿ ತಗೋತಾ ಇದ್ರು, ನಾನು ಹಿಂಗೆ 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 ಮಾಡಿ ಹಿಂಗೆ ನಾನೇ ದಾರಿ ತೋರಿಸಿದ್ದು ಅಂತಾರೆ. ಹಾಗಾಗಿ ಇನ್ನೊಬ್ಬರಿಗೆ ಒಂದು ನಿರ್ಧಾರವನ್ನು ತಗೊಳ್ಳೋದಕ್ಕೆ ಖಂಡಿತವಾಗ್ಲೂ ಯಾರಿಗೂ ಬಿಡೋದಕ್ಕೆ ಹೋಗಬೇಡಿ. self decision ಅನ್ನೋದು ತುಂಬ ಮುಖ್ಯ. ಮತ್ತು ಏನಂತ ಹೇಳ್ತಾರೆ, ನಮ್ಮ ಜೀವನದಲ್ಲಿ ನಮ್ಮನ್ನು ನಾವು ಬದುಕಬೇಕು ಹೊರತು ಇನ್ನೊಬ್ಬರಿಗೋಸ್ಕರ ನಾವು ಬದುಕೋದೇ ಆಗಲಿ, ಇನ್ನೊಬ್ಬರು ನೋಡ್ಕೊಂಡು ಜೀವನ ಮಾ ಜೀವನ ಮಾಡೋದೇ ಆಗಲಿ ತುಂಬಾ ಕಷ್ಟ ಆಗಿರುತ್ತೆ. ಗೌರವ ಅನ್ನೋದು ಅಷ್ಟೇ. ನಾವು ಗೌರವ ಅನ್ನೋದನ್ನು ನಾವು ಮನೆತನದ ಗೌರವ ಆಗಿರಲಿ, ತಂದೆ ತಾಯಿ ನೋಡಿ ಗೌರವ ಕೊಡೋದಾಗಲಿ ಕೊನೆಯವರೆಗೂ ಬರೋದಿಲ್ಲ. ನಮ್ಮನ್ನು ನಾವು ಯಾವತ್ತು ಸಂಪಾದನೆ ಮಾಡ್ಕೋತೀವೋ, ನಮ್ಮನ್ನು ನಾವು ಯಾವತ್ತೂ ಗೌರವ ಕೊಟ್ಕೋತೀವೋ ಅದು ಕೊನೆಯವರೆಗೂ ನಮ್ಮ ಜೊತೆನೇ ಇರುತ್ತೆ ಹೊರತು ನಮ್ಮನ್ನು ಬಿಟ್ಟು ಯಾವತ್ತೂ ಹೋಗೋದಿಲ್ಲ. ಇನ್ನೊಬ್ಬರು ನಮಗೆ ಗೌರವ ಕೊಡಲಿ, ಇನ್ನೊಬ್ಬರು ನಮ್ಮ ಶಬಾಷ್ಗಿರಿ ಕೊಡಲಿ ಅಂತ ಕಾಯೋದು ತುಂಬ ತಪ್ಪು. ಹೆಣ್ಮಕ್ಳು ಮನೆಯಲ್ಲಿ ಅಡುಗೆ ಮಾಡಿರ್ತೀವಿ, ಗಂಡ ಆಗಿರೋನು ಬಂದು ಅಡುಗೆನ ಎಲ್ಲ ಊಟ ಮಾಡಿ ಏ ಚೆನ್ನಾಗಿದೆ ಕಣೆ ಇವತ್ತು ಅಡುಗೆ ಅಂತ ಅಂದ್ಬಿಟ್ರೆ ಏನು ಹಕ್ಕಿ ಥರ ಹಾರಾಡ್ತಾ ಇರ್ತೀರಾ. ಏ ಬೆಳಗ್ಗೆ ಏನು ಅಡುಗೆ ಮಾಡಲಿ, ಮಧ್ಯಾಹ್ನಕ್ಕೆ ಏನು ಸಾಂಬಾರು ಮಾಡಲಿ, ಇದು ಮಾಡಲಾ ಅಂತ ಖುಷಿಯಿಂದ ಕೇಳ್ತೀರ. ಅದೇ ಅವನು ಏನು ಮಾತಾಡಲಿಲ್ಲ ಅಂತಂದಾಗ ಮುಖ ಸಪ್ಪೆ ಮಾಡ್ಕೊಂಡು ಎಷ್ಟು ಮಾಡಿದ್ರು ಅಷ್ಟೇ ಅಂತ ಹೇಳ್ತೀರ. ಹಾಗೇನೆ ಗಂಡ ಆಗಿರೋನು ಒಂದು ಏನಾದ್ರೂ ತಂದು ಕೊಟ್ಟಾಗ thank you ಅಂತ ಹೇಳೋದಕ್ಕಾಗಲ್ಲ ಹೆಣ್ಮಕ್ಳಿಗೆ. ಎಷ್ಟೋ ಜನ ಹೆಣ್ಮಕ್ಳುಗಳಿಗೆ ಗಂಡನ್ನ ಹೇಗೆ ನೀವು ಬಯಸ್ತೀರೋ, ಊಟ ಚೆನ್ನಾಗಿದೆ ಅಂತ ಹೇಳಿ ಅಂತ ನಾವು ಬಯಸ್ತೀರೋ, ಗಂಡು ಹಾಗೆ ಬಯಸ್ತಾನೆ. ನನ್ನ ಹೆಂಡ್ತಿ ನಂಗೆ ಸ ಸಂಬಳ ತಂದು ಕೊಟ್ಟಾಗ ಒಂದು thank you ಹೇಳಲ್ಲ, ಪಾನಿಪುರಿ ಕೊಡಿಸ್ತೀನಿ, ಹೂವು ಕೊಡಿಸ್ತೀನಿ, ಸೀರೆ ಕೊಡಿಸ್ತೀನಿ, ಪ್ರೀತಿಯಿಂದ ಮಾತಾಡ್ತೀನಿ, ಸಾಕಾಗಿ ಒಂದು ಬಂದಿರ್ತೀನಿ, ಯಾಕೆ ಏನು ಅಂತ ಕೇಳೋದಿಲ್ಲ, ಏನು ಬೇಕು ಅಂತ ಕೇಳೋದಿಲ್ಲ, ಒಂದು thank you ಹೇಳಲ್ಲ, ತುಂಬ ಚೆನ್ನಾಗಿದೆ ಅಂತಲೂ ಹೇಳಲ್ಲ ಅಂತ ಅವನು ಬಯಸ್ತಾ ಇರ್ತಾನೆ, ಆಕೆನೂ ಬಯಸ್ತಾ ಇರ್ತಾರೆ ಅಲ್ವಾ? ಆಗ ಖಂಡಿತ ಇನ್ನೊಬ್ಬರನ್ನ ಬೈ ಇನ್ನೊಬ್ರು ಬಯಸ್ತಾ ಇರೋದನ್ನು ನಾವು ಕಾಯೋದು ತಪ್ಪು ಅಂತ ಹೇಳ್ತೀವಿ. ಅವನು ನನಗೆ ಹೊಗಳ್ಳಿ, ಸಾಂಬಾರು ಚೆನ್ನಾಗಿದೆ, ಅಡುಗೆ ಚೆನ್ನಾಗಿದೆ ಅಂತ ಹೊಗಳ್ಳಿ ಅಂತ ನಾವು ಕಾಯೋದು ತಪ್ಪು. ಆಕೆ ನಮ್ಮ ನನ್ನನ್ನು ನೋಡಿ ತಂದ್ಕೊಟ್ಟಿದ್ದಕ್ಕೆ thank you ಕಣ್ರಿ ಅಂತ ಹೇಳಿ ಅಂತಂತ ನಾವು ಬಯಸೋದು ತಪ್ಪು. ಖಂಡಿತವಾಗ್ಲೂ ನಾವು ಏನು ಬಯಸ್ತಾ ಇರ್ತೀವೋ ಅದನ್ನು ಸಿಗದೇದಾಗ ನಮಗೆ ತುಂಬ ನೋವಾಗುತ್ತೆ. ಆದರೆ ಒಂದು ಏನಂತಂದರೆ ಒಂದು ಖುಷಿ ಆಗುತ್ತೆ ಅವ್ರು ಹೇಳಿದಾಗ, ಒಂದು ಸಂತೋಷ ಆಗುತ್ತೆ, ಹತ್ತು ಆನೆ ಬಲ ಬಂದಂಗಾಗುತ್ತೆ. ತಲೆ ಒಳಗಡೆ ಏನೇ ಇದ್ದರೂ ನೆಗೆಟಿವ್ ಆಗಿ ಗಂಡನ ಬಗ್ಗೆ ಅಥವಾ ಹೆಂಡತಿ ಬಗ್ಗೆ ಏನೇ ಇದ್ರೂ ಅದು ಹೊರಟೋಗ್ಬಿಡುತ್ತೆ ನಿಜಕ್ಕೂ. ನಮ್ಮ ಅಮ್ಮನಿಗೆ ನೀವು ಇವತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರಲ್ಲ, thank you ಕಣ್ರಿ ಅಂತ ಒಂದು ಮಾತು ಹೇಳಿ ಅಂತ ಕೇಳ್ತಾ ಇರ್ತಾನೆ. ಆದರೆ ಹೆಂಡತಿ ಆಗಿರೋಳು ಇರೋದಿಲ್ಲ. ನಮ್ಮ ಅಪ್ಪಾಜಿಗೆ ಹೆಲ್ಪ್ ಮಾಡಿದ್ದಕ್ಕೆ thank you ಹೇಳಿ ಅಂತ ಕೇಳ್ತಾನೆ. ನನ್ನ ತಮ್ಮನಿಗೆ ಈ ಥರ ಸಜೆಷನ್ ಕೊಟ್ಟಿದ್ದಕ್ಕೆ thank you ಹೇಳಿ ಅಂತ ಕಾಯ್ತಾ ಇರ್ತಾನೆ. ಆದರೆ ಹೆಂಡತಿ ಹೇಳೋದಿರೋದಿಲ್ಲ. ಬಟ್ ಅದು ನೀವು ಕಾಯೋದು ತಪ್ಪು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಸಿಗ್ ಒಂದು ಕಡೆ ಗೌರವ ಸಿಗದೇ ಇರೋದಾಗ ಸಿಗದೇ ಇದ್ದಾಗ ನಮ್ಮನ್ನು ನಾವು ಗೌರವ ಕೊಟ್ಕೋಬೇಕಾಗತ್ತೆ. ಅದು ಒಂದಲ್ಲ ಒಂದಿನ ಸಿಗುತ್ತೆ ನಿಮಗೆ. ನಿಮ್ಮ ಹೆಂಡತಿ ಕೊಡಲಿಲ್ಲ ಅಂತಂತಂದ್ರೂ ನಿಮ್ಮ ಭಾವ ಬಾ ಮಾವಂದಿರು ಅತ್ತೆಯರು ಖಂಡಿತ ಕೊಟ್ಟೆ ಕೊಡ್ತಾರೆ. ನೀವು ಯಾವತ್ತು ನಿಮ್ಮ ಒಂದು ನಿರ್ಧಾರಗಳನ್ನು, ನಿಮ್ಮ ರೆಸ್ಪೆಕ್ಟನ್ನು ನೀವು ಕಾಪಾಡ್ಕೊಂಬರ್ತೀರೋ, ನಿಮ್ಮ ನಿರ್ಧಾರಗಳನ್ನು ನೀವು ತಗೊಳ್ಳೋದು ಶುರು ಮಾಡ್ತೀರೋ, ಅವತ್ತಿಗೆ ಜೀವನದಲ್ಲಿ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಬೆಟ್ಟದಂಗಿದೆ ಕಣಪ್ಪ ಈ ಕಷ್ಟ, ಬೆಟ್ಟದಂಗಿದೆ ಈ ದಾರಿ, ನಾನು ಏನೂ ಮಾಡೋಕ್ಕಾಗಲ್ಲ, ನನಗೆ ಕತ್ಲೆ ಆಗಿದೆ, ನನಗೇನು ಕಾಣಿಸ್ತಾ ಇಲ್ಲ ಅಂದಾಗ ಡಿಸಿಷನ್ ಅಂತ ಏನಿರುತ್ತೆ, ನಮ್ಮ ಸ್ವಂತ ನಿರ್ಧಾರ, ಅದು ಖಂಡಿತ ದಾರಿ ತೋರಿಸುತ್ತೆ. ನಮ್ಮ ಸ್ವಂತ ಗೌರವ, ನನ್ನನ್ನು ನಾನು ಗೌರವಿಸ್ಕೊಂಡಾಗ ಗೌರವಿಸ್ಕೊಂಡಾಗ ನನ್ನನ್ನು ನಾನು ನಿರ್ ಪ್ರೀತಿಸಿದಾಗ ನನ್ನ ಆರೋಗ್ಯವನ್ನು ನಾನು ಕಾಪಾಡ್ಕೋಬೋದು, ನನ್ನ ದೇಹದ ಆರೋಗ್ಯವನ್ನು ಕಾಪಾಡ್ಕೋಬೋದು, ಮನಸ್ಸಿನ ಆರೋಗ್ಯವನ್ನು ಕಾಪಾಡ್ಕೋಬೋದು, ನನ್ನ ಸುಂದರವಾದ ಜೀವನವನ್ನು ಕಟ್ಕೋಬೋದು, ಲೈಫಲ್ಲಿ ನಾವು ಸಂತೋಷವಾಗಿರ್ಬೋದು. ನನಗೆ ನಾನು ರೆಸ್ಪೆಕ್ಟ್ ಕೊಟ್ಕೊಂಡಾಗ, ನನಗೆ ನಾನು ಸ್ವಂತ ನಿರ್ಧಾರವನ್ನು ತಗೊಂಡಾಗ ನ ನನ್ನ ಲೈಫಲ್ಲಿ ನಾನು ಒಂದು ಅಚೀವ್ ಮಾಡ್ಬೋದು, ಸಂಪಾದನೆ ಮಾಡ್ಬೋದು. ಜನ ಸಂಪಾದನೆ, ಧನ ಸಂಪಾದನೆ, ಗೌರವ ಸಂಪಾದನೆ ಆಟೋಮೆಟಿಕ್ಕಾಗಿ ಬರುತ್ತೆ. ನಿರ್ಧಾರಗಳು ನಿರ್ಧಾರ ತಗೊಳ್ಳ ತಗೊಂಡದ ತಗೊಂಡಾಗಲೆಲ್ಲ ಎಲ್ಲ ನಿರ್ಧಾರಗಳು ಸಕ್ಸಸ್ಸೇ ಕಾಣಬೇಕಂತ ಏನಿಲ್ಲ. ಕೆಲವೊಂದು ನಿರ್ಧಾರಗಳು ಸ್ವಲ್ಪ ಲೇಟಾಗಿ ಸಕ್ಸಸ್ ಕಾಣ್ಬೋದು, ಕೆಲವೊಂದು ನಿರ್ಧಾರಗಳು ಸ್ವಲ್ಪ ಬೇಗನೆ ಸಕ್ಸಸ್ ಕಾಣ್ಬೋದು, ಇನ್ನೂ ಕೆಲವು ನಿರ್ಧಾರಗಳು ಸಕ್ಸಸ್ ಕಾಣದೆ ಉಲ್ಟಾನೂ ಮಲ್ಕೋಬೋದು. ನಿಮಗೆ ಗೊತ್ತಾಗುತ್ತೆ ಅವಾಗ ಈ ನನ್ನ ನಿರ್ಧಾರ ತಪ್ಪು ನಿರ್ಧಾರ, ಈ ನಿರ್ಧಾರದ ಬದಲಿಗೆ ಬೇರೆ ದಾರಿನ ಹುಡುಕ್ತೀರಾ. ಯಾಕೆಂದ್ರೆ ಆಲ್ರೆಡಿ ನಿಮ್ಮ ತಲೆಯ ಒಳಗಡೆ ಒಂದು self decision ಅಂತಂತ ಏನಿರುತ್ತೋ ಆ ಡಿಸಿಷನ್ ನಿಮ್ಮ ಹತ್ರ ಬಂದ್ಬಿಟ್ಟಿರುತ್ತೆ, ಸ್ವಂತ ನಿರ್ಧಾರ ಮಾಡೋ ಶಕ್ತಿ ಆಲ್ರೆಡಿ ಬಂದಿರುತ್ತೆ. ಅವಾಗ ಏನು ಮಾಡ್ತೀರಾ, ನಿಮ್ಮ ದಾರಿನ ನೀವು ಹುಡುಕ್ತೀರಾ. ಅವಾಗ ನಿಮ್ಗೆ ಆ ದಾರಿ ಸಿಕ್ಕಿದಾಗ ಆ ದಾರಿ ಆ ದಾರಿನಲ್ಲಿ ಖಂಡಿತ ಗೆಲುವು ಗ್ಯಾರಂಟಿ. ಹಾಗೇನೆ ನಿಮಗೆ ನಿಮ್ಮನ್ನು ನೀವು ಗೌರವ ಕೊಟ್ಟುಕೊಂಡಾಗ, ನಿಮ್ಮನ್ನು ನೀವು ಪ್ರೀತಿಸಿದಾಗ ಮುಖದಲ್ಲಿ ಯಾವಾಗಲೂ ನನ್ ಮಂದಹಾಸ ಇರುತ್ತೆ, ನಗು ಇರುತ್ತೆ, ಬಿ ಪಿ ಬರೋದಿಲ್ಲ, ಶುಗರ್ ಬರೋದಿಲ್ಲ, ಥೈರಾಯ್ಡ್ ಬರೋದಿಲ್ಲ, ತಲೆ ಕೂದಲು ಬೇಗ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಬೇಗ ಉದುರೋದಿಲ್ಲ. ಇನ್ನೂ ಏನಂತ ಹೇಳ್ತಾರೆ, ಅರವತ್ತು ವರ್ಷ ಆಗಿದ್ರೂ ಇನ್ನೂ ನಲ್ವತ್ತು ನಲ್ವತ್ತು ವರ್ಷದ ಥರನೇ ಕಾಣಿಸ್ತೀರ, ಆ ಥರ ಇರ್ತೀರ. ನಮ್ಮನ್ನು ನಾವು ಗೌರವಿಸ್ಕೊಂಡಾಗ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು, ನಮ್ಮ ಸೌಂದರ್ಯ ಚೆನ್ನಾಗಿರಬೇಕು, ನಾನು ಇನ್ನೊಬ್ಬರ ಎದುರುಗಡೆ ಚೆನ್ನಾಗಿ ಕಾಣಿಸ್ಬೇಕು, ಅವ್ರಿಗಿಂತ ನಾನು ಎಲ್ಲಿ ಯಾರಿಗೂ ಕಮ್ಮಿ ಇಲ್ಲ ಅಂತನ್ನೋ ಭಾವನೆ ಬರುತ್ತೆ. ಅದಕ್ಕೆ ಹೇಳಿದ್ದು ನಿರ್ಧಾರಗಳು, ಒಂದು ಗೌರವ ಅಂತನ್ನೋದು ತುಂಬ ಮುಖ್ಯ ಜೀವನದಲ್ಲಿ. ಡಿಸಿಷನ್ ಅಂತ ನಾವು ಏನಂತ ಹೇಳ್ತೀವಿ, ರೆಸ್ಪೆಕ್ಟ್ ಅಂತ ಏನು ಹೇಳ್ತೀವಿ, ಇನ್ನೊಬ್ಬರಿಂದ ನಾವು ಪಟ್ಕೊಳ್ಳೋದಲ್ಲ, ನಮ್ಮನ್ನು ನಾವು ಕೊಟ್ಕೋಬೇಕು, ನಮ್ಮನ್ನು ನಾವು ನಿರ್ಧಾರಗಳನ್ನು ತಗೋಬೇಕು. ಮನುಷ್ಯನಿಗೆ ತುಂಬ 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 ಮುಖ್ಯ ಲೈಫಲ್ಲಿ ಹೆಜ್ಜೆ ಹೆಜ್ಜೆಗೂ ನಿರ್ಧಾರಗಳು, ಹೆಜ್ಜೆ ಹೆಜ್ಜೆಗೂ ರೆಸ್ಪೆಕ್ಟ್ ಅನ್ನೋದನ್ನ ನಮ್ಮನ್ನು ನಾವು ಕೊಟ್ಕೊಂಡು ಹೋಗ್ಬೇಕು. ಒಂದು ಕೆಲಸಕ್ಕೆ ಹೋಗ್ತೀವಿ, ಸಕ್ಸಸ್ ಕಾಣಿಸುತ್ತೆ, ಅಲ್ಲಿ ಗೆಲುವನ್ನ ಕಾಣ್ತೀರಾ, ಎಲ್ಲರೂ ನಿಮ್ಮನ್ನು ನೋಡಿ ಒಂದು ಸ್ಮೈಲ್ ಕೊಡ್ತಾರೆ. ಆಗ ನಿಮ್ಮ ಅಂತರಾತ್ಮಕ್ಕೆ ನಿಮ್ಮನ್ನು ನೀವು ಒಂದು ರೀತಿ ಹೆಮ್ಮೆ, ನೀವು ಕತ್ತೆತ್ತಿ ನಡೀತೀರಲ್ವ, ಆಗ ನಿಮ್ಮನ್ನು ನೀವು ಗೌರವ ಕೊಟ್ಕೋಬೇಕು, ನಿಮ್ಮನ್ನು ನೀವು ಪ್ರೀತಿಸ್ಬೇಕು. ಆಗ ಜೀವನದಲ್ಲಿ ಎಷ್ಟು ಖುಷಿಯಾಗಿರ್ತೀರ ಗೊತ್ತಾ, ಅದು ಹೆಣ್ಣಾಗಿರಲಿ ಗಂಡಾಗಿರಲಿ. ನಿರ್ಧಾರ ಅನ್ನೋದು, ರೆಸ್ಪೆಕ್ಟ್ ಅನ್ನೋದು ತುಂಬ ಕಷ್ಟ. ಡಿಸಿಷನ್ ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಆದರೆ ಒಂದು ಸಲ ನಿರ್ಧಾರ ಮಾಡಿ ಅದು ರುಚಿ ನೋಡಿದ ಮೇಲೆ ಮತ್ತೊಂದು ಸಲ ಆ ನಿರ್ಧಾರವನ್ನು ಇನ್ನೊಬ್ಬರ ಕೈಗೆ ಕೊಡೋದಿಲ್ಲ. ನನ್ನ ಮಗು ಮಗಳು ಮದುವೆ ಮಾಡಬೇಕು, ಅಣ್ಣ ತಮ್ಮಂದಿರು ಕೇಳೋದು.
ನನ್ನ ಮಕ್ಕಳು ಓದಿಸ್ಬೇಕು, ಅಕ್ಕಪಕ್ಕದವ್ರನ್ನ ಕೇಳೋದು, ಏನು ಸಬ್ಜೆಕ್ಟ್ ತೊಗೋಬೇಕು ಅಕ್ಕಪಕ್ಕದವ್ರನ್ನ ಕೇಳೋದು, ಕೇಳಿ ಯಾವ ಸಬ್ಜೆಕ್ಟ್ ತೊಗೊಂಡ್ರೆ ಒಳ್ಳೇದು, ಏನು ಮಾಡೋದು ಅಂತ ಕೇಳಿ. ಅದನ್ನು ಬಿಟ್ಟು ನನ್ನ ಮಗನೂ ಓದಿಸ್ಬೇಕು ಅಂತಿದ್ದೀನಿ, ನಿಮ್ಮ ಹತ್ರ ಸ್ವಲ್ಪ ದುಡ್ಡಿದ್ರೆ ಕೊಡ್ತೀರಾ, ನನ್ನ ಮಗಳು ಮದುವೆ ಮಾಡಬೇಕು ಅಂತಿದ್ದೀನಿ, ಮುಂದಿನ ವರ್ಷ ಕೊಟ್ಬಿಡ್ತೀನಿ, ದುಡ್ಡಿದ್ರೆ ಕೊಡ್ತೀರಾ, ಈ ಥರ ಕೇಳೋ ತಪ್ಪು ತಪ್ಪು ಖಂಡಿತವಾಗ್ಲೂ. ಏನು ಅದ್ರ ಬದಲು ನೀವು ಹುಡುಗ ಒಳ್ಳೆಯವನಾ, ಹೇಗೆ ಮಾಡ್ತಾ ಇದ್ದಾನೆ, ಏನು ಓದಿದ್ದಾನೆ, ಯಾವ ಕಂಪ್ನಿ ಕೆಲಸ ಇದ್ದಾನೆ, ಊರಲ್ಲಿ ಆಸ್ತಿ ಪಾಸ್ತಿ ಇದೆಯಾ, ಅದನ್ನು ಕೇಳಿ. ಅದು ತ ಕೇಳಿದಾಗ ಏನಾಗುತ್ತೆ ಗೊತ್ತಾ, ಅಲ್ಲಿಗೆ ನೀವು ನಿರ್ಧಾರ ಮಾಡಿದ್ದೀರಾ ಅಂದ ಅನ್ನಂಗಾಯಿತು. ನಿರ್ಧಾರನ ನೀವು ಕೇಳೋದು ಕೊಡಿ ಅಂತ ಕೇಳಿದಾಗ ಇನ್ನು ನಿಮ್ಮ ನಿರ್ಧಾರನ ಇನ್ನೊಬ್ರ ಮೇಲೆ ಬಿಟ್ಟಿದ್ದೀರಾ ಅನ್ನಂಗಾಗುತ್ತೆ. ಇಷ್ಟೇ ನಿರ್ಧಾರಕ್ಕೂ ರೆಸ್ಪೆಕ್ಟ್ಗೂ ಇರೋ ವ್ಯತ್ಯಾಸ. ಇನ್ನೊಬ್ರು ರೆಸ್ಪೆಕ್ಟ್ನ ಕೊಡಲಿ ಬಿಡಲಿ, ನಿಮ್ಮ ಜೀವನದ ದಾರಿನ ಮಲ್ಲಿಗೆ ಹೂವು ಹಾಗೆ, ಹಾಲಿನ ಕೆನೆ ಹಾಗೆ, ಆಕಾಶದ ಮೋಡದ ಹಾಗೆ ಯಾವಾಗಲೂ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದಿರೆ ಆ ಮುಖದಲ್ಲಿ ಮಂದಹಾಸ ನಗು ಯಾವಾಗಲೂ ಇರಬೇಕು ಅಂತಂದರೆ ನಿಮ್ಮನ್ನು ನೀವು ಗೌರವ ಕೊಟ್ಕೋಬೇಕು, ನಿಮಗೆ ನೀವು ರೆಸ್ಪೆಕ್ಟ್ ಕೊಟ್ಕೋಬೇಕು, ಒಂದು ಡಿಸಿಷನ್ ತಗೋಬೇಕು, ಸ್ಟ್ರಾಂಗ್ ಲೈಫಲ್ಲಿ ಒಂದು ಸ್ಟ್ರಾಂಗ್ ಡಿಸಿಷನ್ ತಗೋಬೇಕು. ಡಿಸಿಷನ್ ತಗೊಂಡಾಗ ನೀವು ಒಂದು ಮನೆ ಕಟ್ತೀನಿ ಅಂದ್ಕೊಂಡು ಡಿಸಿಷನ್ ತಗೊಳ್ಳಿ ನೋಡೋಣ, ಖಂಡಿತವಾಗ್ಲೂ ತಗೋ ಕಟ್ಟೆ ಕಟ್ತೀರಾ. ಅದು ಯಾವ ರೂಪದಲ್ಲಿ ಹೆಂಗೆ ಕಟ್ತೀರಾ ಅನ್ನೋದು ಗೊತ್ತಾಗೋದಿಲ್ಲ. ಆ ಒಂದು ಸ್ಪೀಡ್ ಇರುತ್ತಲ್ಲ, ಆ ಸ್ಪೀಡಲ್ಲಿ ನೀವು ಎಲ್ಲಿಗೆ ಹೋಗಿ ಮುಟ್ತೀರಾ ಅಂತ ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ. ಆ ಸ್ಪೀಡಲ್ಲಿ ಕಲ್ಲು ಮುಳ್ಳಿರೋದಿಲ್ವಾ? ಖಂಡಿತ ಇರುತ್ತೆ. ನಿಮ್ಮನ್ನು ಬೈಯೋರು ಇರೋದಿಲ್ವಾ? ನಿಮ್ಮನ್ನು ಕೆಟ್ಟವರು ಅಂತ ಅನ್ನೋದು ಇರೋದಿಲ್ವಾ? ನಿಮ್ಮ ಕಣ್ಣಿಗೆ ಚೆನ್ನಾಗಿ ಕಂಡದ್ದು ಇನ್ನೊಬ್ರ ಕಣ್ಣಿಗೆ ಚೆನ್ನಾಗಿ ಕಾಣೋದಿಲ್ಲ ಅಲ್ವಾ? ನೀವು ಒಬ್ರಿಗೆ ಒಳ್ಳೆಯವರಾಗಿರೋರು ಇನ್ನೊಬ್ರಿಗೆ ನೀವು ಕೆಟ್ಟವರಾಗಿರ್ತೀರಾ. ಒಬ್ಬರನ್ನ ಮೆಚ್ಚಿಸೋದಕ್ಕೆ ಹೋಗಬೇಡಿ, ನಿಮ್ಮನ್ನು ನೀವು ಮೆಚ್ಚಿಸ್ಕೊಳ್ಳಿ. ಅದಕ್ಕೆ ಹೇಳಿರೋದು ನಿಮ್ಮನ್ನು ನೀವು ಗೌರವ ಕೊಟ್ಕೊಳ್ಳಿ, ರೆಸ್ಪೆಕ್ಟ್ ಅಂತ ಅನ್ನೋದೇನಿದೆ ಬೇರೆಯವರಿಂದ ಬಯಸಬೇಡಿ, ನಿಮ್ಮನ್ನು ನೀವು ಕೊಟ್ಕೊಳ್ಳಿ ಅಂತ ಹೇಳೋದು. ಯಾವತ್ತೂ ಅಷ್ಟೇ ಊಟ ಅನ್ನೋದು ನನ್ನಿಚ್ಛೆ ಅಂತೆ, ಬಟ್ಟೆ ಅನ್ನೋದು ನನ್ನಿಚ್ಛೆ. ಬಟ್ಟೆ ತಗೊಂಬಂದ್ಬಿಟ್ಟು ಇನ್ನೊಬ್ಬರು ತೋರಿಸಿದ್ರೆ ಅದು ಅವ್ರ ಇಚ್ಛೆ ಆಗುತ್ತೆ. ಚೆನ್ನಾಗಿಲ್ಲ ಅಂದ ತಕ್ಷಣ ನಿಮ್ಮ ಮನುಷ್ಯ ಮನಸ್ಸು ಅಲ್ಲೇ ಒಡೆದೋಗಿರುತ್ತೆ. ಅಯ್ಯೋ ಬಟ್ಟೆ ಚೆನ್ನಾಗಿಲ್ಲ ಅಂದ್ಬಿಟ್ಟ, ಓಲೆ ತೊಗೊಂಡು ತೋರಿಸ್ತೀನಿ, ಅಯ್ಯೋ ಓಲೆ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಲು. ಗಾಡಿ ತಗೊಂಡಿರ್ತೀರ, ಒಂದು ಕಾರ್ ತಗೊಂಡಿರ್ತೀರ, ಏನು ಮಗ ಈ ಕಾರ್ ತಗೊಂಡಿದ್ದೀನಿ, ಹೇಗಿದೆ ಇದು ಫ್ಯೂಚರ್ ಅಂತ ಕೇಳ್ತೀರಾ. ಏ ಇದ್ಯಾಕೋ ತಗೊಂಡೆ ನಾನು ಕಾರ್, ಆ ಕಾರ್ ತಗೊಂಡಿದ್ರೆ ಮಗ ಹೆಂಗಿತ್ತು ಗೊತ್ತಾ ಮಗ ಅಂದ್ಬಿಟ್ರೆ ಮನ್ಸು ಅಲ್ಲೇ ಅಲ್ಲೇ. ಯಾಕೆ ನೀವು ನಿಮ್ಮ ನೀವು ನಿರ್ಧಾರನ ಯಾಕೆ ಇನ್ನೊಬ್ರು ಕೊಡ್ತೀರಾ? ಕೊಡಬೇಡಿ. ಅವ್ರಂತಾರೆ ಈ ಗಾಡಿ ತಗೊಳ್ಳೋ ಬದಲು ಇನ್ನು ಗಾ ಇನ್ನೊಂದು ಗಾಡಿ ತಗೊಂಡಾಗ ನನಗೆ ಇಷ್ಟ ಆಯಿತು, ನಾನು ತೊಗೊಂಡಿದ್ದೀನಿ. ಅಲ್ಲಿಗೆ ನಿಮ್ಮ ಗೌರವ ಏನಾಯಿತು? ನಿಮ್ಮದು ಡಿಸಿಷನ್ ಎಲ್ಲಿಗೆ ಬಂದು ನಿಲ್ತು? ಅಲ್ಲಿ ಲೆಕ್ಕ ಹಾಕೊಳ್ಳಿ. ನಿಮ್ಮ ಎದುರುಗಡೆ ನಿಂತಿರೋರು ಅವನಿಷ್ಟಪ್ಪ, ಅವನು ಇಷ್ಟಪಟ್ಟು ತೊಗೊಂಡಿದ್ದಾನೆ, ಇನ್ನೊಬ್ರು ಏನು ಹೇಳೋದು ಅಂತ ಇನ್ನೊಬ್ರು ಅವ್ರು ಹೇಳಬೇಕು. ಇನ್ನೊಬ್ರು ಕೇಳಿದಾಗ ಅವನೇ ಹೇಳಬೇಕು. ಆ ರೀತಿ ನೀವು ಮಾತಾಡಬೇಕು. ಅಲ್ಲಿ ನೀವು ಚೆನ್ನಾಗಿದೆಯಾ ಮಗ ಗಾಡಿ, ಫ್ಯೂಚರ್ ಹೆಂಗಿದೆ ಅಂತಂದಾಗ ಅಲ್ಲಿ ಅವ್ನು ಕೊಕ್ಕಿಡ್ತಾನೆ ನೋಡಿ. ಆಗ ಅವ್ನು ಹೇಳಿರ್ತಾನೆ, ನಾನು ಬೇಡ ಅಂದೆ ಮಚ್ಚ, ನನ್ಗೆ ನನಗೆ ಅವ್ನು ಮಾತೇ ಹೇಳಲಿಲ್ಲ, ಓ ತಗೊಂಡ್ಬಿಟ್ಟಿದ್ದಾನೆ, ಹೋಗಿ ಹೋಗಿ ಇಂಥ ಗಾಡಿ ತಗೊಂಡಿದ್ದಾನಲ್ಲ ಮಗ, ಅದು ಏನು ಪ್ರಯೋಜನ ಇಲ್ಲ ಕಣೋ, ಮಾರಾಕ್ತೀನಿ ಅಂತಂದ್ರು ನನಗೆ ವ್ಯಾಲ್ಯೂನೇ ಇಲ್ಲ ಗೊತ್ತಾ ಅಂದ್ಬಿಡ್ತಾರೆ. ನೀವು ಅಲ್ಲೇ ಮುಳುಗೋದ್ರ ಏನು ಪ್ರಯೋಜನ?
ಅದಕ್ಕೆ ಲಾಭ ಆಗಲಿ ನಷ್ಟ ಆಗಲಿ ಡಿಸಿಷನ್ ಅನ್ನೋದು ನಾವು ತಗೋಬೇಕು ಅಂತ. ಒಂದು ಓಲೆ ಮಾಡಿಸ್ಕೊಳ್ತೀರಾ, ಒಂದು ನೆಕ್ಲೆಸ್ ಮಾಡಿಸ್ಕೊಳ್ತೀರಾ, ಒಂದು ಸ್ಯಾರಿ ತಗೋತೀರಾ, ಹೋಗ್ಬಿಟ್ಟು ಪಕ್ಕದ ಮನೆಯವ್ರು ತೋರಿಸಿರ್ತೀರಾ, ಇಲ್ಲ ಅತ್ತಿಗೆಗೋ ಓರ್ಗಿತಿಗೋ ನಿಮ್ಮ ಫ್ರೆಂಡ್ಗೋ ತೋರಿಸಿರ್ತೀರಾ. ಅಯ್ಯೋ ಇದಾ, ಇದೇ ದುಡ್ಡಿಗೆ ಅದು ತಗೊಂಡಿದ್ದು ಆಯ್ತಿರ್ಲಿಲ್ವಾ, ಚೆನ್ನಾಗಿತ್ತಪ್ಪ ಅದು, ಬೇಕಾದ್ರೆ ಬನ್ನಿ ವಾಪಸ್ ಮಾಡ್ಬಿಟ್ಟು ತಗೊಂಬರೋಣ ಅಂತ ಹೇಳ್ತೀರಾ. ಆದರೆ ನೀವು ಅಂಗಡಿಗೆ ಹೋದಾಗ ಅದ್ರ ಬಗ್ಗೆ ನೋಡಿ, ಅದ್ರ ಬಗ್ಗೆ ವಿಚಾರಿಸಿ, ಹತ್ತು ಸಲ ತಿರುವಿ ಮುಚ್ಚ ಮಗುಚಿ ಹತ್ತಾರು ಸೀರೆಗಳನ್ನ ನೋಡಿ ಕಣ್ಣಿಗೆ ಇಷ್ಟವಾಗಿರೋದನ್ನ ನೀವು ತಗೊಂಡಿರ್ತೀರಾ, ನಿಮ್ಮ ನಿರ್ಧಾರದಂತೆ ನೀವು ತಗೊಂಡಿರ್ತೀರಾ. ಆದರೆ ಮನೆಗೆ ಬಂದ್ಬಿಟ್ಟು ಆ ನಿರ್ಧಾರನ ಇನ್ನೊಬ್ರಿಗೆ ಯಾಕೆ ಕೊಡ್ತೀರಾ ಅಲ್ವಾ? ನಿಮ್ಮ ಮನಸ್ಸನ್ನು ಯಾಕೆ ನೀವು ಇದು ಮಾಡ್ಕೊಳ್ತೀರಾ? ಅದಕ್ಕೆ ಹೇಳೋದು, ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಹೋಗಲಿ, ಏನಿದೆಯೋ ಡಿಸಿಷನ್ ಅಂತ ಅನ್ನೋದು ಏನಿದೆಯೋ ಆ ಡಿಸಿಷನ್ನ ನೀವೇ ತಗೋಬೇಕು ಹೊರತು ಬೇರೆಯವ್ರ ಕೈಲಿ ಖಂಡಿತವಾಗ್ಲೂ ಕೊಡೋದಕ್ಕೆ ಹೋಗಬೇಡಿ. ಗೌರವನೇ ಆದರೂ ಅಷ್ಟೇ, ನಮ್ಮ ಗೌರವ ನಾವೇ, ನಮ್ಮನ್ನೇ ನಾವೇ ಬೆಳೆಸ್ಕೋಬೇಕು. ನಮ್ಮ ಗೌರವ ನಮಗೆ ನಾವೇ ಗೌರವ ಕೊಟ್ಕೊಳ್ಳಿಲ್ಲ ಅಂತಂದರೆ ಬೇರೆ ಇನ್ಯಾರು ಬರ್ತಾರೆ ಗೌರವ ಕೊಡೋದಕ್ಕೆ? ನಿಜಕ್ಕೂ ನಾನಂತೂ ಹಾಗೆ ಅಪ್ಪ. ಇವತ್ತು ನನ್ನ ಮಗ ಓದ್ತಾ ಇದ್ದಾನೆ ಅಂತಂದರೆ ನನ್ನ ಬೆನ್ನೆ ನಾನೇ ತಟ್ಕೊಳ್ತೀನಿ, ಶಬಾಷ್ ರೋಹಿಣಿ, ಇಷ್ಟು ಕಷ್ಟಪಟ್ಟಿದ್ದಕ್ಕೂ ಜೀವನದ ಸಾರ್ಥಕ ಮಾಡಿಬಿಟ್ಟೆ ಅಂತ. ನನ್ನ ಮನೆ ಬಿಟ್ಟು ನಾನು ನನ್ನ ಗಂಡ ಕಟ್ಕೊಂಡು ಬಂದಾಗ ಏನಾದರೂ ಆಗಲಿ ರೀ, ಭಿಕ್ಷೆ ಬೇಡ್ಕೊಂಡು ತಿನ್ನೋದಾಗಲಿ, ನನ್ನ ಜೀವನನ ನಾನು ಕಟ್ಕೊಳ್ಳೇಬೇಕು. ಇನ್ನು ಇಲ್ಲಿ ಇರೋದು ಬೇಡ, ನನ್ನ ಗೌರವ ಇಲ್ಲದ ಕಡೆ ನಾನು ಇರೋದಿಲ್ಲ, ಇದು ನನ್ನ ಸ್ವಂತ ನಿರ್ಧಾರ. ನಿನ್ಗೆ ಹೆಂಡತಿ ಮಕ್ಕಳು ಬೇಕು ಅನ್ನೋದಾದ್ರೆ ನನ್ನ ಜೊತೆ ಬನ್ನಿ, ಇಲ್ಲ ಅಂದರೆ ಇಲ್ಲ ಅಂತಂದೆ. ನನ್ನ ಗಂಡ ಒಂದೇ ಮಾತು, ನನಗೆ ಹೆಂಡ್ತಿಗೆ ನನ್ನ ಮಕ್ಕಳು ಗೌರವ ಗೌರವ ಇಲ್ಲೇ ಇರೋ ಕಡೆ ನಾನಿರೋದಿಲ್ಲ. ನನ್ನ ಹೆಂಡ್ತಿ ಎಲ್ಲಿರ್ತಾಳೋ, ನನ್ನ ಮಕ್ಕಳು ಎಲ್ಲಿರ್ತಾರೋ ಅಲ್ಲಿ ನಾನು ಬಂದಾಗ ನಮ್ಮ ದಾರಿ ಸುಗಮವಾಗಿತ್ತಾ? ಖಂಡಿತ ಇಲ್ಲ. ಅವಮಾನಗಳು, ಅಪಮಾನಗಳು, ನೋವು, ಕಣ್ಣೀರು, ಚಿಂತೆ, ಒಂದು ಆಕ್ರೋಶ, ಆವೇಶ, ಕೆಟ್ಟ ಕೆಟ್ಟ ಮಾತುಗಳು, ಕೆಟ್ಟ ಕೆಟ್ಟ ಅಪವಾದಗಳು ಅವೆಲ್ಲ ಬಂದಿದ್ದಾವೆ ಜೀವನದಲ್ಲಿ ಖಂಡಿತವಾಗ್ಲೂ. ಆದರೆ ನಾನೇನು ತಪ್ಪು ಮಾಡಿಲ್ಲ ಅಂತ ಅಂದ್ಬಿಟ್ಟು ನನ್ನನ್ನು ನಾನು ಗೌರವ ಕೊಟ್ಕೊಳ್ಳೋಕೆ ಶುರು ಮಾಡಿದೆ. ಏನು ಗೌರವ? ನಾನು ಕಳ್ತನ ಮಾಡಿಲ್ಲ, ನಾನು ಸುಳ್ಳು ಹೇಳಿಲ್ಲ, ನಾನು ಕಷ್ಟಪಟ್ಟು ದುಡಿತಾ ಇದ್ದೀನಿ, ನನ್ನ ಮಕ್ಳಿಗೋಸ್ಕರ ನನ್ನ ಗಂಡನಿಗೋಸ್ಕರ ದುಡಿತಾ ಇದ್ದೀನಿ. ನಾನು ನಾನು ಯಾವುದೇ ರೀತಿ ಕೊಳಕು ನನ್ನ ಗೌರವಕ್ಕೆ ಚ್ಯುತಿ ಬರುವಂಥ ಕೆಲಸ ನಾನು ಮಾಡಿಲ್ಲ. ನಾನು ನನ್ನ ನಿರ್ಧಾರ ನನ್ನದು.
ಬೇರೆಯವರು ನನಗೆ ಗೌರವ ಕೊಡೋದೇನು, ನನ್ನ ಗೌರವ ನನ್ನದು ಅಂತ ಇದ್ದೀನಿ. ಅವತ್ತು ನಾನು ಗಟ್ಟಿ ನಿರ್ಧಾರ ಮಾಡಿಲ್ಲ ಅಂತಂದರೆ ನಾನು ಈ ಊರಲ್ಲಿ ಬಂದು ನೆಲೆ ನಿಲ್ಲೋದಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಹೇಳೋದು, ಡಿಸಿಷನ್ ಅನ್ನೋದು ನಮ್ಮದಾಗಿರಬೇಕು, ಗೌರವ ಅನ್ನೋದು ನನ್ನದಾಗಿರಬೇಕು ಅಂತ ಹೇಳ್ತೀನಿ. Thank you.